ಎಲ್ಲ ಕೊಟ್ಟು ಕೊಟ್ಟು ನಾವು ಸಾಯೋದು ನಾವು ಬಡವರು.
ಸರ್, ಯಾಕೆ?
6,000.
ತಾವು ಪೌರ ಕಾರ್ಮಿಕರಿಂದ ದುಡ್ಡು ಇಸ್ಕೋದು ಉದ್ದೇಶ ಏನು ಸರ್?
ತೊಗೊಂಡು
ಏನು ಸರ್?
ಪೌರ ಕಾರ್ಮಿಕರಿಂದ.
ಇದು ನನಗೆ ಗೊತ್ತಿಲ್ಲ ಸರ್ ಅಷ್ಟೊಂದು.
ಹಾಂ ಹಾಂ ಹ್ಞೂ ಹ್ಞೂ ಯಾರು MD ಹೆಸರು ಏನು ರೀ?
MD ಹೇಳ್ಯಾನ್ರಿ ನಮಗೆ, ಎಲ್ಲರ ಮೇಲೆ 6,000. ಶ್ರೀಮಂತ್ ಪಾಟೀಲ್ ಅಣ್ಣ.
ಶ್ರೀಮಂತ್ ಪಾಟೀಲ್.
ಹಾಂ,
ಅವ್ರದ್ದೇನು ಯಾವ್ದು ಅದು ಸಂಸ್ಥೆ ಅವ್ರದ್ದು?
ಅದು ಕಾಯಕ ಸೆಕ್ಯೂರಿಟಿ ಸಂಸ್ಥೆ ರೀ.
ಹಾಂ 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 ಈಗ ಹ್ಞೂ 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 ಹ್ಞೂ
ನಾನು ಇಲ್ಲಿ ಕೆಲಸ ಮಾಡ್ತೇನೆ ಇಲ್ಲೇ ರೀ. ಅವರು ಎಲ್ಲರೂ ಇವ್ರ ಹತ್ರ ಇಸ್ಕೊಂತಂದಾರೆ ರೀ.
ಹ್ಞೂ ಹ್ಞೂ ಇಲ್ರಿ, ಈಗ ಇವ್ರಿಗೆ ಸ್ಯಾಲ್ರಿ ಎಷ್ಟು ಅದ ರೀ?
ನಾ ಇಸ್ಕೊಳು ಅಲ್ಲಿ ಒಯ್ದು ಕೊಟ್ಟೇನಿ ರೀ. ಈಗ 78 ಇವ್ರಿಗೆ 18,000 ಸ್ಯಾಲ್ರಿ ಅದ.
12,000ದಾಗ ಮಂತ್ಲಿ 6 6 ಕೊಡ್ಬೇಕೇರಿ ಅವ್ರಿಗೆ?
ಹಾಂ, ಮಂತ್ಲಿ 6,710 ರೂಪಾಯಿ ಕೊಡ್ಬೇಕಂತ ಹೇಳ್ಯಾರ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಅವ್ರು ಲೋಕಲ್ ಎಲ್ಲಿ?
ನಾ ಹೇಳಿಲ್ಲ ರೀ, ಅವನೇ ಹೇಳ್ಯಾನ.
ಲೋಕಲ್ ಗುಲ್ಬರ್ಗ ಇರ್ತಾರೆ ರೀ?
ಹಾಂ, ಗುಲ್ಬರ್ಗ ಲೋಕಲ್ ರೀ.
ಹ್ಞೂ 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 ಹ್ಞೂ
ಹಾಂ, ಅಷ್ಟೇ.
ಎಲ್ಲ ಆಟೋ ಒಳಗೆ ಕೊಟ್ರೆ ನಮ್ಗೆ ಉಳಿತದೇನು ರೀ ಹೇಳ್ರಿ ನೋಡೋಣ.
ಇಲ್ಲ ಇಲ್ರಿ, ಈ ಥರ ಹೆಣ್ಮಕ್ಳ ಮ್ಯಾಗ ಅವ್ರು ಪೌರ ಕಾರ್ಮಿಕರು ದೇವಸ್ಥಾನ ಕಡೆಯಿಂದ ಅವರೇ ಎಷ್ಟೊಂದು ಶೋಷಿತರು ಅವರು, ದಲಿತರು.
ನಾವು ಬಡ್ರು ಇದ್ರ ಉಳಿಬೇಕೇನ್ರಿ? ಹಾಂ ಹಾಂ ಹೇಳ್ರಿ.
ಈ ಕೆಲಸ ಮಾಡೋದ್ಕೆ ಅವ್ರ ಮನೆ ಮಠ ನಡೆಯಲ್ಲ.
ಹಾಂ
ಅವ್ರ ಹತ್ರ ಈ ಥರ ದುಡ್ಡು ಇಸ್ಕೋದು ಭಾಳ ರಾಂಗ್ ರೀ ಅವ.
ಹಾಂ ಹೇಳ್ರಿ, ಏನು ತಿಂದು ಬದುಕ್ಬೇಕ್ರಿ ನಾವು ಇಷ್ಟು ದುಡ್ಡು ವಾಪಸ್ ತಂದು?
ಆ ದುಡ್ಡು ಇಸ್ಕೊಂಡ್ರೆ ಇಸ್ಕೊಲಾಕ್ರಿ, ದುಡ್ಡು ಕೊಟ್ರು ಹ್ಞೂ ನಡ್ರಿ ನೀವು ಮನೆಗೆ ಹೋರಿ,
ಮನೆ ನೋಡಿ
ಹ್ಞೂ
ಮಾಡ್ಲಿ ಹೋರಿ, ನೀವು ಕೊಡ್ಲಿಲ್ಲ ಅಂದ್ರೆ ಮನೆಗೆ ಹೋರಿ.
ಬರೋ ಗಾಡಿ ಖರ್ಚು ನಮ್ಮದೇ ಹಾಕೋ ಹೋಗ್ತಾರೆ.
ಇದು ಭಾಳ ಮಾತಾಡ್ತಾರೆ ಸಾಡೆ ಚಾರ್.
ಬರೋ ಗಾಡಿ ಖರ್ಚು ಹಾಕೊಂಡು ಹೋಗಿ ಉಳಿತದೆ ಅಟ್ ಹೇಳ್ರಿ ನೀವು.
ಸರ್, ಅಂದ್ರೆ ಭೀ ಇದು ಭಾಳ ಅನ್ಯಾಯ ಆಗ್ತರಿ. ನೀವು ಈ ಥರ ಹೆಣ್ಮಕ್ಳ ಹತ್ರ ದುಡ್ಡು ಇಸ್ಕೋದು ಭಾಳ ರಾಂಗ್ ರೀ ಇದು.
ನೋಡ್ರಿ ಸರ್,
ಸರ್, ನಾ ಇಸ್ಕೊಳತ್ತಿಲ್ಲ ಸರ್, ಅವರೇ ಹೇಳ್ಯಾರ ರೀ, ನಾ ಇಸ್ಕೊಳತ್ತೀನಿ ಅಷ್ಟೇ ರೀ.
ಇದು ಯಾಕಂದ್ರೆ ಅವ್ರದ್ದು ఏంದ ಏಜೆನ್ಸಿನೇ ನಾವು ಕಿತ್ತು ಹೋಗಾಡ್ತೀವ್ರಿ ಇಲ್ಲಿ.
ಹಾಂ, ಅದು
ಯಾಕಂದ್ರೆ ಇದು ಭಾಳ ದಬ್ಬಾಳಿಕೆ ರೀ ಇದು.
ಬರೀ ಅಂಜಿಕೆ ಹಾಕ್ತಾರೆ ನಮಗ, ಬರೀ ಅಂಜಿಕೆ
ಬರೇ ಮಾತಿಗೊಮ್ಮ
ಬರೀ
ಮನಿಗ್ ಹೋಗ್ರಿ ಮನಿಗ್ ಬಾರ್ಗಿ ಹಿಡಿಬೇಡ್ರಿ ಇವತ್ತು ಹೋಗ್ರಿ ಅಂತಾರ.
ಇಲ್ರಿ ಸಾಬ್ರ, ಬರೇ ಮಾತ್ಕೊಮ್ಮೆ ನಡ್ರಿ.
ಎಷ್ಟು ಹೆಣ್ಮಕ್ಳ ಹತ್ರ ತೊಗೊಂಡ್ರಿ? 1 2 3 4 5 6.
ಇಲ್ಲದ ನೋಡ್ರಿ ಸರ್, ಎಷ್ಟು ಮಂದಿ ಕೊಟ್ಟಾರ್ರಿ, ಎಷ್ಟು ಮಂದಿ ಕೊಟ್ಟಾರ್ರಿ ಸರ್.
ನೋಡ್ರಿ ಸರ್, ನಾವು ಏನು ತಿಂದು ಬದುಕ್ಬೇಕ್ರಿ ಇಷ್ಟು ನಮ್ಮ ದುಡ್ಡು ತೊಗೊಂಡು?
ಹ್ಞೂ ಹ್ಞೂ
ಈ ಸೆಕ್ಯೂರಿಟಿ ಎಷ್ಟು ಮಂದಿ ಇರೋರಿ, ಇಷ್ಟು ಮಂದಿ ನಮ್ದೇನಿಲ್ಲ ಸರ್ ಇದ್ರಾಗ.
ಹ್ಞೂ ಅಂದ್ರೆ ಈಗ ಏನು ಸೆಕ್ಯೂರಿಟಿ ಗಾರ್ಡ್ ಹತ್ರನೂ ತೊಗೋಬೇಕ್ರಿ?
ಹಾಂ, ತೊಗೊಲತ್ತೀನಿ. ಅವ್ರ ಹತ್ರ 1800 ರೂಪಾಯಿ ತೊಗೊಲತ್ತೀರಿ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ಅದು
ಗಾಡಿ ಬೇಡ ಬೇಡ, ನಮ್ಮ ಮನೆಗೆ ಹೋಗತ್ತಾರ.
ಮನೆಗೆ ಹೋಗತ್ತಾರಿ.
ಹ್ಞೂ ರೀ, ನೋಡ್ರಿ, ದುಡ್ದು ಹೊಟ್ಟಿಗೆ ಬೇಡವಲ್ರಿ ಸರ್.
ದಿನ 20 ರೂಪಾಯಿ ಇದೆ ಇಲ್ಲಿ ಈ ಥರ
ದಿನ 50 ರೂಪಾಯಿ ನಾವು ಆಟೋಕ್ಕೆ ಎಲ್ಲಿ ಕೊಡ್ಬೇಕ್ರಿ ಸರ್?
50 ರೂಪಾಯಿ ದಿನ 50 ರೂಪಾಯಿ ಗಾಡಿ ಖರ್ಚಾಗಿ ಬರ್ತೇವು.
ಹೇಳ್ರಿ ನೋಡೋಣ. ನಮ್ದು ಎಲ್ಲ ಪರಿಸ್ಥಿತಿ ಭಾಳ ಗಂಭೀರ ಅದ ರೀ.
ಹ್ಞೂ ಹ್ಞೂ ಹ್ಞೂ
ಯಾ ಮಾಡ್ಬೇಕು ಹೇಳ್ರಿ? ನಮ್ಮ ಮಗ ಮಕ್ಳು ಮಾಡೋದು ರೀ.
ಒಟ್ಟ ಒಟ್ಟು ತಗೊಂಡ್ ಹೋರಿ ಅಂತಾರ.
ಇಲ್ರಿ, ನೀವು ಇದೊಂದು ಸಲ ಕೊಟ್ಟಿರಿ. ಅವ್ನ್ದು ಏನದ ನಾವು ಅವ್ನ ಮೇಲಾಧಿಕಾರಿಗಳ ಮ್ಯಾಗ ಕಂಪ್ಲೇಂಟ್ ಮಾಡ್ತೀವಿ ಅವ್ನ ಬಗ್ಗೆ. ನೀವೇನದ ಇದೊಂದು ಸಲ ಕೊಟ್ಟಿರಿ, ನೆಕ್ಸ್ಟ್ ಟೈಮ್ ಇದು ಕೊಟ್ಟಿದ್ದು ದುಡ್ಡು ನಿಮ್ಗೆ ನಾ ರಿಟರ್ನ್ ಕೊಡ್ಲಿಕ್ಕೆ ಹಚ್ತೀನಿ ತಗೋರಿ.
ನೋಡ್ರಿ, ನಮ್ ಭಾಳ
ರೈಟ್, ಇನ್ನು
ನೋಡ್ರಿ ನಮ್ಗೆ
ಪರಿಸ್ಥಿತಿ ಅದ ರೀ. ನಮ್ಮ
ಮ್ಯಾಗ ನೀವು ಕೊಡೋದಿಲ್ಲ ರೀ.
ಕೆಲ್ಸ ಮಾಡ್ತಿರ್ಲಿಕ್ಕೇನ್ ಇದಿಲ್ರಿ, ಮಾಡ್ತೇವ್ ಬರ್ತೇವ್ ಮಾಡ್ತೇವ್.
ಮಕ್ಳು ಸಾಲಿ ಅದ ರೀ. ನಮ್ಮ ಮಕ್ಳು ಹತ್ತಾಕಲ್ಗತ್ತಾರಿ, ಸಾಲ್ಯಂದ ಹೊರ್ಗ್ ಹಾಕ್ಯಾರಿ ನಮ್ಮ ಮಕ್ಳಿಗೆ.
ಸಾಲಿ ಬಿ ಎಲ್ಲ ಕೊಟ್ಟಿದ್ದೇವು
ಆಯ್ತು ಆಯ್ತು.
ಯಾವಾಗ ಸುಖ
ಪೂರಾ
ಸುಳ್ಳು ಹೇಳ್ರಿ, ಎತ್ರದ ಕೂಲಿಗೆ
ಈಗಿಂದ.
ಒಟ್ಟು
ಬರ್ರಿ, ಆದ್ರ ನಿಮ್ಗೆ ತೋರಿಸ್ತೇವ್ರಿ ನಮ್ಮ ಮಕ್ಳು ಎಷ್ಟವ
ಇಲ್ರಿ,
ಖರ್ಚಾಗ್ಯಾವ.
ಎಷ್ಟಿಲ್ಲ.
ನನಗೆ ಜೀವ ಹಳಹಳಿ ಐತ್ರಿ. ಈ ಥರ ಒಂದು ನೀವು ಎಷ್ಟು ಕಷ್ಟಪಟ್ಟು ದುಡಿತೀರಿ, ಮನೆ ಮಠ
ಹೇಳ್ರಿ ನೋಡೋಣ.
ಇಲ್ಲ, ಇದು ಏನು ಪ್ರಾಬ್ಲಮ್ ಇದೆ ನಮ್ಮ ಮ್ಯಾಗ ಬರ್ಬೇಡ್ರಿ.
ಇದ್ರ ಮ್ಯಾಗೆ ನಡೀತಾ.
ಅವ್ರು ಹೇಳ್ಯಾರ ಇಸ್ಕೊ ಅಂತ ಹೇಳ್ಯಾರಿ,
ನಮ್ಗೆಲ್ಲ ಪರೇಶಾನಿ
ಹೌದು ಹೌದು,
ಇವ್ರು ಕೊಡ್ತೇನೆ.
ಇರುತ್ತೆ, ನಾವು ಕೆಲ್ಸಕ್ಕೆ ಬಂದೀವಲ್ರಿ ಸರ್.
ನಮ್ದೇನಿಲ್ಲ ಇದರಲ್ಲಿ, ನಮ್ದೇನು ಪಾತ್ರ ಇಲ್ಲ ಇದರಲ್ಲಿ.
ನಾವ್ ಚಲೋ ಇತ್ರ ನಾವ್ ಯಾಕೆ ಬರ್ತಿದ್ದೇವ್ರಿ?
ರೈಟ್ ರೈಟ್,
ಅವ್ರು ಹೇಳದ್
ಇವ್ರು ಅವ್ರ ಕೈ ತಳಗಾರ ರೀ.
ಹೇಳ್ರಿ.
ಹೌದು ಹೌದು.
ಇವ್ರಿಗೆ ಅವ್ರ ಹೇಳಾನ, ಇವ್ರು ಬಂದ್ ನಮಗ್ ಕೇಳ್ತಾರ್ರಿ, ಇಸ್ಕೊಂಬ ಅವ್ರ ಕೈಲಿ.
ನಮ್ಗೆಲ್ಲ ಗಂಭೀರ ಅದ ರೀ. ನಮ್ಮ ಮನೆಗಳು ನೋಡ್ಬರ್ರಿ, ನಾವು ಜೋಪಡ್ಯಾಗ ಇದ್ದೀವಿ. ಅಂತರ್ದಾಗ ಇಟ್ಟು ದುಡ್ದ್ರು ನಮ್ ದುಡ್ಡು ವಾಪಸ್ ತೊಗೊಂಡ್ರೆ ನಾ ಏನ್ ತಿಂದ್ ಬದುಕ್ಬೇಕ್ರಿ?
ಏನು ಮಾಲಕ್ರ ಹೆಸರು ಏನಂದ್ರಿ? S S Patil.
S S J S S Shrimant Patil.
ಪೂರಾ Shrimant Patil.
ಹಾಂ,
ಹ್ಞೂ ಕಾಯಕ ಸಂಸ್ಥೆದು
ಹೇಳ್ರಿ ನೋಡ.
ಸೆಕ್ಯೂರಿಟಿ ಏಜೆನ್ಸಿ.
ಸೆಕ್ಯೂರಿಟಿ ಏಜೆನ್ಸಿ.
ಹಾಂ.
ಹ್ಞೂ ಹ್ಞೂ.